ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಮೂರು ಗಂಟೆ ಆಗಿದೆ ಅನಿಸುತ್ತೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಸ್ವಲ್ಪ ಬೇಜಾರು, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಬಂದು ನನ್ನ ಬರ್ಡೇ ಆದ್ರೂ ಯಾಕೋ ಜಾಸ್ತಿ ಬೇಜಾರಾಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಬಾ ಅಂತ ಕರೆದಿದ್ದಾರೆ, ಹೋಗ್ಬೇಕು ಅಲ್ಲಿಗೆ. ಅವರು ಬೇಡ ಅಂದ್ರೂ ಕೇಳ್ತಾ ಇಲ್ಲ, ಬಾ ಬಾ ಅಂತ ಫೋರ್ಸ್ ಮಾಡ್ತಾಯಿದ್ದಾರೆ. ಹೋಗಬೇಕು. ಕೆಲವೊಂದು ಸರಿ ಯಾಕೋ ಗೊತ್ತಿಲ್ಲ ಈ ರೀತಿ ಆಗುತ್ತೆ. ಆದಷ್ಟು ಖುಷಿಯಾಗಿರಬೇಕು ಅಂತ ಅನ್ಕೋತೀನಿ, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಬೇಜಾರಾಗ್ಬಿಡುತ್ತೆ. ಹಾಂ, ಬೆಳಗ್ಗೆಯಿಂದ ಯಾವುದೇ ದೇವಸ್ಥಾನಕ್ಕೂ ಹೋಗಿಲ್ಲ. ನೋಡೋಣ ಇವಾಗ ಅಂದವೇ ಹಂಗೆ ಏನಾದರೂ ಹೋದರೆ ಅಷ್ಟೇನೆ, ಇಲ್ಲ ಅಂದರೆ ಏನೂ ಹೋಗಲ್ಲ. ಅವರೆಲ್ಲ ಜಾಸ್ತಿ ಫೋರ್ಸ್ ಮಾಡ್ತಾ ಇದ್ದಾರಲ್ವ, ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗೇನಾದರೂ ದೇವಸ್ಥಾನಕ್ಕೆ ಹೋದರೆ ನಿಮ್ಮನ್ನು ನನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಶ್ರುತಿಯರೆಲ್ಲ ಬೆಳಗ್ಗೆನೇ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದುಬಿಟ್ಟಿದ್ದಾರೆ. ಇವಾಗ ಕ್ಲೋಸ್ ಬೇರೆ ಆಗಿರುತ್ತೆ ದೇವಸ್ಥಾನ, ಹೋಗೋದಕ್ಕಾಗಲ್ಲ. ಚಿಕ್ಕಮ್ಮರೆಲ್ಲ ಬಾ ಅಂತ ಪಾಪ ಅವ್ರನ್ನ ಫೋರ್ಸ್ ಮಾಡಿ ಕರೀತಾ ಇದ್ದಾರೆ, ನಾನೇ ಹೋಗಿಲ್ಲ ಅಷ್ಟೇ. ರಾಮನಗರಕ್ಕಾದ್ರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡೋಣ ಸಾಯಂಕಾಲದವರೆಗೂ ಏನಾಗುತ್ತೆ ಅದು ಗೊತ್ತಿಲ್ಲ ನನಗೆ. ಇವಾಗ ಸದ್ಯಕ್ಕೆ ಮಾಗಡಿಗೆ ಹೋಗಿ ಬರಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಪಾಪ ತುಂಬ ಬಲವಂತ ಮಾಡ್ತಾಯಿದ್ದಾರೆ, ಅವ್ರಿಗೋಸ್ಕರನಾದರೂ ಹೋಗಬೇಕು. ಇವಾಗ ಹೋಗೋಣ ಅಂತ ಹೊರಟಿದ್ದೀನಿ. ಈ ರೀತಿ ಒಂದು ಟಾಪ್ ಹಾಕ್ಕೊಂಡು ಲೆಗಿನ್ ಹಾಕ್ಕೊಂಡಿದ್ದೀನಿ. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಈ ಡ್ರೆಸ್ನ ತೊಗೊಂಡಿದ್ದೆ ನಾನು, ಅಮ್ಮನ ಮನೆಗೆ ಹೋಗಿದ್ನಲ್ಲ ಅವಾಗೇ ತೊಗೊಂಡಿದ್ದೆ. ತುಂಬ ಇಷ್ಟ ಆಗಿತ್ತೆ ಕಲರ್. ಇವತ್ತು ಅದನ್ನೇ ವೇರ್ ಮಾಡಿದ್ದೀನಿ. ಇವಾಗ ಮಾಗಡಿಗೆ ಹೋಗೋಣ. ಟೈಮ್ ಬಂದು ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿದೆ. ಅವರೆಲ್ಲ ತುಂಬ ಫೋನ್ ಮಾಡ್ತಾಯಿದ್ದಾರೆ, ಬಾ ಬಾ ಟೈಮ್ ಆಯಿತು ಅಂತ. ಬನ್ನಿ.
ಹಾಂ ನೋಡಿ, ಶ್ರುತಿ ಮನೆ ಹತ್ರ ಫೈನಲಾಗಿ ಬಂದೆ. ನಾನು ಕೆಳಗಡೆ ಹೋಗಿ ಶ್ರುತಿ ಶ್ರುತಿ ಅಂತ ಇದು ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಫ್ರೆಂಡ್ ಒಬ್ಳೇ ಇಲ್ಲೇ ಮೇಲಿದ್ದೆವು ಬಾರೆ ಅಂತ ಹೋಗ್ತಾ ಇದ್ಲು. ನಾನು ಕೆಳಗಡೆ ಅಲ್ವಾ ಅಂತ ಹೇಳ್ಬಿಟ್ಟು ಮೇಲೆ ಹೋದರೆ ಮೇಲ್ಗಡೆ ನನಗೆ ಸರ್ಪ್ರೈಸು. ಅವಳು ಕೇಕೆಲ್ಲ ಪಾಪ ರೆಡಿ ಮಾಡಿ ಇಟ್ಕೊಂಡು ನನಗೋಸ್ಕರನೇ ವೇಟ್ ಮಾಡ್ತಾಯಿದ್ರು. ನಾನೇ ಸ್ವಲ್ಪ ಲೇಟ್ ಮಾಡಿದೆ ಅಂತ ಹೇಳ್ಬೋದು. ಎಲ್ಲರೂ ಎಲ್ಲಿ ಬರ್ತಾ ಇದೆಯಾ ಎಲ್ಲಿ ಬರ್ತಾ ಇದೆಯಾ ಅಂತ. ಶ್ರುತಿ ಆದಮೇಲೆ ಮಾಲಾ, ಮಾಲಾ ಆದಮೇಲೆ ಶ್ರುತಿ ಇಬ್ಬರು ಫೋನ್ ಮಾಡ್ತಾಯಿದ್ರು. ಅಲ್ಲಿ ಹೋಗಿದ ತಕ್ಷಣ ನನಗೆ ತುಂಬಾ ಸರ್ಪ್ರೈಸ್ ಆಯಿತು. ಫಸ್ಟು ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಎಲ್ಲರೂ ಸೇರಿ ಫಸ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ನನಗೆ.
ಕೇಕ್ ತಾನೇ ಕೇಕು ಇದೆ. ರಾಮ, ಇದೊಂಚೂರು ಹಂಗೆ ವಿಡಿಯೋ ಮಾಡು. ವಿಡಿಯೋ ಹಾಕು. ಎಲ್ಲಿ ವಿಡಿಯೋ?
ಏ ನಿಶಾ, ವಿಡಿಯೋ ಎಲ್ಲ ಹಂಗೆ ಬರ್ತಿದೆ ಟಾಪ್.
ಬ್ಯಾಡ ಅಮ್ಮ, ಬ್ಯಾಡ. ಎಲ್ಲಿ ವಿಡಿಯೋ ರೆಕಾರ್ಡ್ಗೆ ಹಾಕಿಲ್ಲ.
ಈಗ ಹೋಗ್ಸಿದ್ ನಾನು.
ಸ್ವಲ್ಪ ಹೊಡಿ.
ಹಾ. ಏಯ್, ಅಲ್ಲಡು.
ಎಲ್ಲ ಇದು ಹೆಂಗ್ ಇದಾಯ್ತದೆ? ಇಲ್ಲ, ಅಷ್ಟೇ ಬಿಡಿ, ಬಿಡಿ, ಬಿಡಲ್ಲ ಕಣೆ, ನಿಧಾನಕ್ಕೆ ಇಟ್ಕೋ.
ಅಯ್ಯೋ, ತೆಗ್ದೆ ಎಸೆ ಮಾಡು.
ಅಯ್ಯ, ಸುಮ್ನಿರು, ಇರು, ನೀರೆಲ್ಲ ಉದುರಿಸ್ಬೇಡ. ಆಯ್ತಾ ವಿಡಿಯೋ? ಬನ್ನಿ, ಈ ಕಡೆಗೆ ನಾನು ಮಾಡ್ತೀನಿ.
ನಮಗೆ ಬೇಡ, ನಾವ್ ಏರ್ಸ್ಕೊಳ್ಳಲ್ಲ.
ಏ, ಬಾರಿ ಇಲ್ಲಿ. ಏ, ಫೋಟೋ ತೆಗೀರಿ, ಮಾತಾಡಮ್ಮ, ಕ್ಯಾಮ್ರಾದಲ್ಲಿ ಈಗ. ಒಬ್ಬೊಬ್ರು ಒಬ್ಬೊಬ್ರು ತೆಗೀರಿ. ತೆಗೀರಿ, ತೆಗೀರಿ. ಒಬ್ಬೊಬ್ರು ಒಬ್ಬೊಬ್ರು ತೆಗೀರಿ ಫೋಟೋ.
ನಾನು
ಒಬ್ಬೊಬ್ರು ಒಬ್ಬೊಬ್ರು ತೆಗೀರಿ. ಏ, ಇರ್ಲಿ ಸುಮ್ನಿರು, ಚೆನ್ನಾಗೈತೆ.
ನಾನು ವಿಡಿಯೋ
Happy birthday. Thank you. ಅಲ್ಲ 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 ಅಲ್ಲ
ಫೋಟೋ ತೆಗಿಯೋರೇ ಇಲ್ಲ ನೋಡೋಣ.
ಹಾ, ನಿಂತ್ಕೊಳ್ಳ. ತಿನ್ಸಮ್ಮ, ಹಾಗೆ ಹೋಯ್ತೆ.
ಹ್ಮ್
ಬಕೆಟ್
ಏ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ ನಿಶಾ.
ಆಯ್ತು, ಓಕೆ.
ಹ್ಮ್ ತೆಗಿರಮ್ಮ.
ತಲೆಯೆಲ್ಲ ಹಾಳು ಮಾಡಿದ್ಲು ನೋಡೋದು ಅಂತದೇನ ಅಂತಲ್ಲ ನೋಡಿದಿ.
ಇರು, ತೆಗಿಯೋಣ.
ನೋಸ್ ಏನಾಗಲ್ಲ.
ಅದು ಹೊಟ್ಟೆ
ನೋಸ್ ಅದು.
ಸ್ಕೂಲ್ ಹೋಗ್ಬೇಕು.
ಹಾ, ನಿಂತ್ಕೊಳ್ಳಿ ಈಗ ಹಂಗೆ.
ಹೇಳ್ತಾ ಏನು?
ಓಕೆ, ಬಿಡು, ಆಫ್ ಮಾಡು.
ಏ, ಸಾಂಗ್ ಹಾಕ್ಬಿಡಿ,
ಹೌದಾ? ವಿಡಿಯೋ
ಬಿಡ್ಬೇಕೇ?
ವಿಡಿಯೋ ಹಾಕಿ. ಹಾ, ಮಾತಾಡಿರೋದೆಲ್ಲ ಬಂದ್ಬಿಡುತ್ತೆ.
ಕ್ಲೀನ್ ಇಲ್ಲ ಇಲ್ಲ ಅದು.
ಗಾಳಿಗೆ ಹೋಯ್ತದ ಬಾ.
ತಿನ್ಸೆ.
ತಿನ್ಸೆ.
ಇರಿ, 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 ಇರಿ.
ಏ, ಮೇಲ್ಗಡೆ ಅದು ಇದಿತ್ತಲ್ಲ, ಅದನ್ನೆಲ್ಲ ಬೇಕಾದ್ರೆ ತೆಗೆದ್ಬಿಡಿ. ಸ್ನೋ ಅದು. ಕೇಕ್ ಚೆನ್ನಾಗೈತೆ.
ಹ್ಮ್, ಚೆನ್ನಾಗಿ ಮಾಡ್ತಾನೆ ಕೇಕ್.
ಚೆನ್ನಾಗೈತೆ.
ನಿನಗೆ ಯಾಕೆ ಅಂತ ಕೇಕ್ ಮಾಡಿದ್ದೆ?
ಅದೇನೋ ಯಾರಿದ್ರು. ಏಯ್, ಬೇಡ ಬೇಡ ಬಿಡು, ವಿಡಿಯೋ ಆಯ್ತೈತೆ.
ಏ, ನಿಂತ್ಕೊಳ್ಳಿ, ಹಂಗೆ ಸ್ವಲ್ಪ ತೆಗಿತೀನಿ.
ಏ ಪಿನ್ ಹ್ಮ್
ಹೋಗ್ರಿ, ಆಫ್ ಮಾಡು ಅದು.
ಕೇಕ್ ಅವರೇ ತಂದ್ಬಿಟ್ರು, ಅದಕ್ಕೆ ನಾನು ಅವರೆಲ್ಲ ಕೇಕ್ ಕೊಡ್ತೀನಿ ಅಂದ್ರು ಮನೆ.
ಏ, ನಾನು ಏನು ತಂದಿಲ್ಲ, ಶ್ರುತಿ ಕೇಕ್ ತಂದಿದ್ದು.
ಏ,
ಅವಳು ಕೊಡು ಅಂದೆ, ಕೊಡ್ತಾ ಇಲ್ಲ. ಹೇಳು ಅವಳಿಗೆ.
ಏ, ಯಾವ್ದಾದ್ರು
ಬೈತಾಳೆ. ಏ, ಮಕ್ಕ ಮಾಡ್ಸಕ್ ಕೊಡೆ. ಏ ನವೀನ್ ಸೀರೆ ನಂಗೇನ್ ಬೇಡ.
ಅಲ್ಲ, ವಿಡಿಯೋ ಮಾಡ್ತಿದ್ದೆ.
ನಿನ್ ಸೀರೆನ ಕೊಡೆ ನೋಡೆ. ನಿನ್ ಬಾಕ್ಸ್ ಏನ್ ಕೊಡಲ್ಲ ನಾವು. ಗಿರೀಶಣ್ಣಂಗೆ ಹೇಳು.
ಇದ್ರೆ ಹಾಕ್ಬಿಡ್ಬೋದು. ಅಲ್ಲ, ಹೇಳಿದ್ದು ಪ್ಲಾಸ್ಟಿಕ್ ಇದ್ದಿದ್ರೆ ಹಾಕ್ಬಿಡ್ಬೋದಿತ್ತು. Use and throw.
ನೋಡಿ, ಇವಾಗ ಫ್ರೆಂಡ್ ಮನೆಯಿಂದ ಮನೆಗೆ ಬಂದು ಮನೆಯಿಂದ ಮನೆಗೆ ಬಂದೆ. ಆಮೇಲೆ ನಮ್ಮ ಮನೆಯವರು ಆಯಿತು ರಾಮನಗರಕ್ಕೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ರೆಡಿಯಾಗಿ ಇವಾಗ ರಾಮನಗರಕ್ಕೆ ಹೋಗ್ತಾ ಇದ್ದೀವಿ. ನಾನು ಇಲ್ಲಿ ಹೋಗ್ಬೇಕಾದ್ರೇ ಹೇಳ್ದೆ, ಇಲ್ಲಿ ಹೋಗ್ಬೇಕಾದ್ರೂ ಹೇಳಿಲ್ಲ, ಮನಸ್ಸಲ್ಲಿ ಅನ್ಕೋತಾ ಇದ್ದೆ, ತುಂಬ ದಿನ ಆಗೋಗಿತ್ತು ಚಾಮುಂಡೇಶ್ವರಿಗೆ ಹೋಗಿರಿ, ಹೋಗಿ ಹೋಗಿ ಹೋಗಬೇಕು ಅಂತ ನಾನು ಹೇಳಿದ್ರೆ ಹೇಳೋಣ ಅಂತ ಅನ್ಕೋತಾ ಇದ್ದೆ. ನಾನು ಇವ್ರಿಗೊಂದು ಸ್ವಲ್ಪ ಏನೋ ಕೆಲಸ ಇದೆ ಅಂತ ಹೇಳಿದರು. ಹಾಗಾಗಿ ಡೈರೆಕ್ಟ್ ನಾವು ಟೌನ್ ಒಳಗಡೆ ಹೋಗಲಿಲ್ಲ, ಈ ಕಡೆಯಿಂದ ಸ್ವಲ್ಪ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಅಲ್ಲಿಗೆ ಹೋದ್ಮೇಲೆ ಹೇಳೋಣ ಅಂತೇಳಿ ಸುಮ್ಮನೆ ಆಗಿದ್ದೆ, ಯಾಕಂದರೆ ನಾವು ಮತ್ತೆ ರಿಟರ್ನ್ ಬರೋ ಪ್ಲ್ಯಾನಲ್ಲಿ ಇದ್ವಲ್ವ, ಹಾಗಾಗಿ ಟೈಮ್ ಅಡ್ಜಸ್ಟ್ ಆದರೆ ಹೋಗೋಣ ಅಂತ ಅಂದ್ಕೊಂಡೆ. ನನಗಂತೂ ತುಂಬಾ ಫೇವ್ರೆಟ್ ಪ್ಲೇಸ್ ಯಾವುದು ಅಂದರೆ ರಾಮನಗರ. ನನಗೆ ಸಖತ್ತು ಇಷ್ಟ ರಾಮನಗರ. ಓಡಾಡೋದಕ್ಕೆಲ್ಲ ಬಂದು ಬೆಂಗಳೂರು ಇಷ್ಟ, ಆದರೆ ನಾನು ಇರಬೇಕು ಅಂತ ಏನಾದರೂ ಇಷ್ಟ ಇದ್ದರೆ ನನಗೆ ರಾಮನಗರನೇ. ನಾವು ಇದ್ದಿದ್ದೆಲ್ಲ ರಾಮನಗರನೇ ಅಲ್ವಾ, ಹಾಗಾಗಿ ನಂಗೆ ರಾಮನಗರ ಅಂದರೆ ತುಂಬಾ ಇಷ್ಟ. ಆಮೇಲೆ ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ಟಾಪಿಗೆ ಬಂದಮೇಲೆ ನಮ್ಮ ಮನೆಯವ್ರ ಮನೆ ಕಡೆ ತಿರುಗಿಸ್ಬೇಕಾದ್ರೆ ನಾನು ಹಂಗಂದೆ, ಚಾಮುಂಡೇಶ್ವರಿಗೆ ಹೋಗಿ ಹೋಗೋಣ ರೀ ಅಂತ ಹೇಳ್ಬಿಟ್ಟು.
ನಾವು ಜಾತ್ರೆಯಲ್ಲೂ ಸುಧಾ ಹೋಗ್ತಿರ್ಲಿಲ್ಲ. ಚ ರಾಮನಗರದಲ್ಲಿ ಯಾರ್ಯಾರು ಇದ್ದೀರಾ ಅವರೆಲ್ಲ ನನಗೆ ಕಮೆಂಟ್ ಮಾಡಿ, ನನ್ನ ವ್ಲಾಗನ್ನು ನೋಡ್ತಾ ಇದ್ರೆ ನಾವು ನಾವು ರಾಮನಗರದವರು ಅಂತೇಳಿ ನನಗೂ ಗೊತ್ತಾಗುತ್ತಲ್ವ. ನೀವೆಲ್ಲರೂ ಎಲ್ಲೆಲ್ಲಿಂದ ಕಮೆಂಟ್ ಮಾಡಿದ್ರೆ ನನಗೆ ಯಾರ್ಯಾರು ಎಲ್ಲೆಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಂತ ನನಗೂ ಗೊತ್ತಾಗುತ್ತೆ. ಆದಷ್ಟು ಎಲ್ಲರೂ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಊರು ಯಾವ್ಯಾವ ಊರಿಂದ ವ್ಲಾಗ್ನ ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಹತ್ರ ಬಂದ್ವಿ, ಏನು ಅಷ್ಟು ರಶ್ ಇರಲಿಲ್ಲ, ಕಾಮಾಗಿತ್ತು ದೇವಸ್ಥಾನ. ದರ್ಶನ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಆಮೇಲೆ ಅವರೂ ಐನೂರೆಲ್ಲ ಇಂಥ ದಿನ ಹಬ್ಬ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನೊಂದು ಎರಡು ತಿಂಗಳೇನೋ ಇತ್ತಷ್ಟೇ ನೇನೆ. ಚಾಮುಂಡೇಶ್ವರಿ ಕರ್ಗ ರಾಮನಗರದಲ್ಲಿದ್ದರೆ ಸುತ್ತಮುತ್ತ ಎಲ್ಲರಿಗೂ ಗೊತ್ತಿರುತ್ತೆ. ರಾಮನಗರ ಕರ್ಗ ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ಕರ್ಗ ಅಂದರೆ ಆಲ್ರೌಂಡ್ ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲಿಂದ ಮುಗಿಸ್ಕೊಂಡು ಭಾವನವ್ರಿಗೆ ಫೋನ್ ಹಾಕ್ತೆ, ಅವರು ನಾವು ಬರ್ತೀವಿ ಅಂತ ಹೇಳಿದ್ರು. ಅವರು ರಾಘವೇಂದ್ರ ಸ್ವಾಮಿಗೆ ಹೋಗ್ತಾರೆ, ಪ್ರತಿ ಗುರುವಾರ ಬಾವು ಹೋಗೇ ಹೋಗ್ತಾಳೆ. ಹಾಗಾಗಿ ಫೋನ್ ಮಾಡಿದ್ದಕ್ಕೆ ನಾನು ಬರ್ತೀನಿ ಅಂದ್ಲು. ಹಾಗೆ ನಾನೇನು ಮಾಡಿದೆ, ಫಸ್ಟು ಇಲ್ಲಿ ನಾವು ಚಾಮುಂಡೇಶ್ವರಿಗೆ ಹೋಗಿ ಆಮೇಲೆ ನಾವು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಿದ್ದು. ನಿಜ ನನಗೆ ಅವತ್ತು ಏನು ಖುಷಿ ಆಯಿತು ಅಂತ ಹೇಳಿದ್ರೆ, ನಾನಂತೂ ತುಂಬ ದಿನದಿಂದ ಅನ್ಕೋತಾ ಇದ್ದೆ ರಾಘವೇಂದ್ರ ಸ್ವಾಮಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಮಾಗಡಿಲೂ ಸುಧಾ ಒಂದಿದೆ. ನಾನು ಎಷ್ಟು ಸರಿ ಅಂದ್ಕೊಂಡಿದ್ದೀನಿ ಅಂದರೆ ಇವಾಗ ಹೋಗೋಣ, ಇಲ್ಲ ಈಗ ಹೋಗೋಣ ಅಂತ. ಆದರೆ ಅಲ್ಲಿಗೆ ಹೋಗಬೇಕು ಅಂದಾಗೆಲ್ಲ ನನಗೇನಾದರೂ ಒಂದೊಂದು ಪ್ರಾಬ್ಲಮ್ ಆಗೋದು ಮತ್ತು ಅಡೆಚಡೆಗಳಾಗೋದು ಈ ರೀತಿ ಆಗ್ತಾನೇ ಇತ್ತು. ಫೈನಲ್ಲಾಗಿ ನಾನು ಇಲ್ಲಿಗೆ ಹೋಗೋ ಪ್ಲ್ಯಾನ್ ನಿಜ ನನಗಿರಲಿಲ್ಲ. ಅವತ್ತು ನನ್ನ ಬರ್ಡೇ ದಿನ ಹೋದೆ, ತುಂಬಾ ಖುಷಿಯಾಯಿತು ನನಗಂತೂ. ಅವತ್ತು ನನ್ನ ಬರ್ಡೇ ಗುರುವಾರನೂ ಬಿದ್ದಿತ್ತು, ಮತ್ತು ರಾಯರ ದರ್ಶನನೂ ಸುಧಾ ಆಯಿತು. ಅವ್ರ ಸನ್ನಿಧಿಗೆ ಹೋಗಬೇಕು ಅಂದರೆ ಅವ್ರ ಅನುಗ್ರಹ ಆಗಬೇಕಂತೆ. ಅವತ್ತು ನನಗದೊಂದು ಖುಷಿ ವಿಚಾರ ಆಯಿತು. ನೋಡೋಣ ಇವಾಗೇನೋ ಪರವಾಗಿಲ್ವೇನೋ ಅಂತ ಅನ್ನಿಸ್ತು. ಮತ್ತು ಅವರ ಮೂಲ ಸನ್ನಿಧಿ ಬಂದು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಂತ ನನಗೆ ತುಂಬ ಆಸೆ ಇದೆ. ನಮ್ಮ ಮನೆಯವ್ರಿಗೆ ತುಂಬ ಹೇಳ್ತಾ ಇದ್ದೀನಿ ಹೋಗೋಣ ಅಂತೇಳಿ. ಆದರೆ ನಾವೆಲ್ಲರೂ ಫ್ಯಾಮಿಲಿ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಒಬ್ಬರು ಫ್ಯಾಮಿಲಿಗೆ ಅಡ್ಜಸ್ಟ್ ಆದಾಗ ಮತ್ತೊಬ್ಬರು ಫ್ಯಾಮಿಲಿಗೆ ಏನೋ ಒಂದಾಗುತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಆಗಿ ನಾವು ಹೋಗೋದಕ್ಕಾಗ್ತಾಯಿಲ್ಲ. ನೋಡೋಣ, ಆದಷ್ಟು ಬೇಗ ಯಾವತ್ತಾಗುತ್ತೋ ಗೊತ್ತಿಲ್ಲ, ರಾಯರು ಆದಷ್ಟು ಬೇಗ ಅವ್ರ ಸನ್ನಿಧಿಗೆ ಬರೋ ಥರ ನನಗೂ ಒಂದು ಕರುಣೆ ತೋರಿಸ್ಲಿ ಅಂತ ನಾನು ರಾಯರಲ್ಲಿ ಬೇಡ್ಕೋತೀನಿ. ನಂಗಂತೂ ಹೇಳಿದ್ನೆಲ್ಲ ತುಂಬಾ ಖುಷಿ ಆಯಿತು. ಆವಾಗ ಮಹಾಮಂಗಳಾರತಿನೂ ಸುಧಾ ಆಗ್ತಾಯಿತ್ತು. ಅವಾಗ ತಾನೇ ನಾವು ಹೋದ್ವಿ. ಅದು ತುಂಬ ಚೆನ್ನಾಗಿ ಪೂಜೆನೂ ಮಾಡಿದ್ರು. ನೋಡಿ ಇವಾಗ ಇನ್ನೇನು ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು ಅಂದರೆ ಸೂಪರಾಗಿ ಪೂಜೆ ಮಾಡಿದ್ರು ಅಂತ ಹೇಳ್ಬೋದು. ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ವಿ. ರಕ್ಷಿ ಗೋಲ್ಗೋಪ ನೋಡಿ ಗೋಲ್ಗೋಪ ಬೇಕು ಅಂತ ಹೇಳ್ದ. ನಾವು ಅಲ್ಲಿ ಪ್ರಸಾದ ಕೊಟ್ರಲ್ಲ, ಅದನ್ನು ಮನೆಗೆ ಹೋಗಿ ಗ್ಯಾರಂಟಿಯರಿಗೆಲ್ಲ ಕೊಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಪ್ರಸಾದನ ಹಂಗೆ ಇಟ್ಕೊಂಡಿದ್ದೀನಿ ನಾನು.
ಈಗ ಏನ್ ಚಪ್ಪಳೆ ಇವಳು ಕಟ್ ಮಾಡಿಸ್ತಾಳೆ.
Happy birthday to you. Happy birthday to you. Happy birthday to you. Happy birthday to you.
ಪುಕಟೆ.
ಅಪ್ಪ ಅಂದ್ರೆ ಮಾತ್ರ ಅಲ್ಲಿ ಬಿಡಂಗಾಯ್ತದೆ. ಆ ವರ್ಲ್ಡಲ್ಲಿ ಕಾಣ್ತವೆ ಅಂತ ಯಾಕೆ ಬಾಯಿ ಮುಚ್ಚಬೇಕು ಅವನಿಗೆ?
ಆಯ್ತು.
ಹ್ಞೂ, ಮಾತಾಡೋದೇನೋ.
ಅತ್ತೆ ಮುಖ ಅಷ್ಟಿದ್ ಗೊತ್ತ.
ಇಲ್ಲ ಇಲ್ಲ, ಸಣ್ಣೂರಿಗೆ ಕಾಯಿಲೆ ಬಿಡು, ಏನೂ ಆಗಲ್ಲ.
ಬೈಲ್ರಿ ಸಿದ್ದಪ್ಪ.
ಹೋಗ ತಿನ್ಸ್ಕೋಗ ಇಲ್ಲ ಅಲ್ಲ ಅವ್ರೆ.
ಪಿನ್ನಂಟ್ ಏನು ಆಗಿಲ್ಲ ಕಣೆ, ಚೆನ್ನಾಗದೆ.
ನೈಟಿಲಿದೆ ಅಂತ.
ಮಗನ್ ಸಾಕ್ತಾವ್ರೆ ಅಂದ್ರೆ
ಹಾ.
Happy birthday.
ಬಾರಲೇ.
ಎಲ್ಲ ಕುಡಿಕಿರ.
ಯಾವಾಗಾರ ಏನೋ ಒಂದು ಕೊಡ್ತಾರೆ ಆಯ್ತಾ? ಅದೇನು ನೆನ್ನೆಯಿಂದ ಒಬ್ಬಟ್ಟೆಲ್ಲ ಜಾಸ್ತಿ ಆಗದ.
ಚೆನ್ನಾಗಿ ಕಾಣ್ತದೆ ಸೆಟ.
Happy birthday.
ಮುಂದಿನ ಬಂದು ಎಷ್ಟು ನೀಟು ಕೇಳಿ ತೆಗೆದ್ಬಿಟ್ಟೆ.
ಬರೀ ಯಾಕ್ಲಿಕ್ಕೇನೆ ಅವಳೆ.
ಟೈಮ್ ಬಂದು ಹತ್ತುವರೆ ಆಗಿರಬೇಕೇನೋ, ಹತ್ತುವರೆ ಹತ್ತು ಮುಕ್ಕಾಲಾಗಿದೆ ಅನಿಸುತ್ತೆ. ಚಿಕ್ಕಮ್ಮನ ಮನೆಗೆ ಹೋಗಿ ಬಾಬು ಬಾಬಾ ಅಂತ ಹೇಳ್ತಾಯಿದ್ಲು, ಹಾಗಾಗಿ ಅಲ್ಲೂ ಹೋಗಿ ಬಂದ್ವಿ. ಅಲ್ಲೂ ಎಲ್ಲ ಕೇಕ್ ಕಟ್ ಮಾಡಿ ಎಲ್ಲ ಆಯಿತು. ಇವಾಗ ಮನೆಗೆ ಬಂದಿದ್ದೀವಿ. ಇವತ್ತು ಯಾಕೋ ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಕರೆದು ಕೇಕ್ ಕಟ್ ಮಾಡಿ ಸ್ವಲ್ಪ ಆಮೇಲೆ ನನ್ನ ಮೂಡು ಸ್ವಲ್ಪ ಚೇಂಜ್ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದ ಈಗ ಹೆಂಗಾಗ್ತಾಯಿತ್ತು ಅಂದರೆ ಕುತ್ಕೊಂಡು ಹತ್ಬಿಡ್ಲ ಅನ್ನೋ ರೀತಿ ಆಗ್ತಾಯಿತ್ತು. ಸಾಯಂಕಾಲ ಆಯ್ತಾಯಿತು, ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಸ್ವಲ್ಪ ನನ್ನ ಮನಸ್ಸು ಕಂಟ್ರೋಲಿಗೆ ಬಂತು ಅಂತ ಹೇಳ್ಬೋದು. ಇವಾಗೆಲ್ಲ ಆಯಿತು, ಇವಾಗ ಮಲ್ಕೊಳ್ಳೋದು ಅಷ್ಟೇ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ಬರ್ಡೇ ವ್ಲಾಗ್ ಹೇಗಿತ್ತು ಅಂತ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ನನಗಂತೂ ತುಂಬಾ ಖುಷಿ ಆಯಿತು ಫೈನಲಾಗಿ ಅಂತ ಹೇಳ್ತೀನಿ. ತುಂಬ ಮೆಮೊರೇಬಲ್ ಡೇ ಅಂತಲೇ ಹೇಳ್ತೀನಿ. ನಾನು ತುಂಬ ನೆನ್ಪಿಟ್ಕೊಳ್ಳೋ ಅಂಥ ದಿನ ಇವತ್ತು ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. See in the next vlog.